ಇನ್ಫ್ಲೂಯೆನ್ಸ್ ಆಗುತ್ತೆ ಅವರಿಗೆ. ನಮ್ಮ ವೇದಗಳು ಹೇಳೋದೇನು ಅಂತಂದ್ರೆ, ಈ ಜಾತಿಯ ವ್ಯವಸ್ಥೆಯನ್ನು ವೇದಗಳು ಸೃಷ್ಟಿ ಮಾಡೋದಿಲ್ಲ, ನಮ್ಮ ಶಾಸ್ತ್ರಗಳು ಸೃಷ್ಟಿ ಮಾಡೋದಿಲ್ಲ. ನಂತರದಲ್ಲಿ ಅದರ ಉಪಕ್ರಮಗಳು, ಅದರ ಪಾಠಾಂತರಗಳು ಸೃಷ್ಟಿ ಮಾಡ್ತವೆ. ಜನ್ಮನೇ ಜಾಯತ ಜಾಯತೆ ಶೂದ್ರ, ಜನ್ಮನೇ ಜಾಯತೆ ಶೂದ್ರ ಸಂಸ್ಕಾರ ದ್ವಿಜ ಇಚ್ಛತೆ ಅಂತ ಹೇಳುತ್ತೆ ಶಾಸ್ತ್ರ. ಹುಟ್ಟುವಾಗ ಎಲ್ಲರೂ ಶೂದ್ರರೇ, ಎಲ್ಲರೂ ಶೂದ್ರರೇ. ಸಂಸ್ಕಾರ ಬಲದಿಂದ ಅವರು ಎರಡನೇ ಜನ್ಮವನ್ನು ಪಡೀತಾರೆ. ಅಂದ್ರೆ ಅರ್ಥ ಏನು? ದ್ವಿಜನಾಗ್ತಾರೆ. ಅವನು ಮಲಯಾಳಂ ಏನು ಅಂದ್ರೆ, ಐದು ವರ್ಷ ತುಂಬುವುದರ ಒಳಗಿನ ಒಂದು ಹೆಣ್ಣು ಮಗಳಿಗೆ ಯಾವುದಾದ್ರೂ ಒಂದು ಗಂಡು ಹುಡುಗನನ್ನ ತಂದು ಮದುವೆ ಮಾಡು. ಇದು ಬಾಲ್ಯ ವಿವಾಹ ಅಂತ ಹೇಳುವಂಗಿಲ್ಲ, ಅದು ಬೇರೆ ಇದು ಬೇರೆ. ಬಾಲ್ಯ ವಿವಾಹ ಪದ್ಧತಿ ಇಲ್ಲೂ ಇತ್ತು, ಅಲ್ಲೂ ಇತ್ತು. ಆದರೆ ಈ ವಿವಾಹ ಪದ್ಧತಿಯಲ್ಲಿ ಒಂದು ನಾಲ್ಕೈದು ವರ್ಷದ ಹುಡುಗಿಗೆ ಬೇರೆ ಒಬ್ಬ ಹುಡುಗರನ್ನ ಕರ್ಕೊಂಡು ಬಂದು ಮದುವೆ ಮಾಡೋದು. ಮದುವೆ ಮಾಡುವ ಕ್ರಮ ಹೇಗಿತ್ತು ಅಂದ್ರೆ, ಈ ಮದುವೆ ಅಷ್ಟೇ ಅದ್ಭುತವಾಗಿ ಮಾಡ್ತಾರೆ. ಹೇಳಿದ್ರು ಒಬ್ಬನೇ ದೇವರು ಅಂತ ಹೇಳಿದ್ರು. ನಮ್ಮ ಇಡೀ ಸಂಸ್ಕೃತಿ ನಂಬಿಕೊಂಡು ಬಂದಿದ್ದ ಹಾಗೆ ನಮಗೆ ಬೇಕಾದಂತೆ ಯದ್ ಭಾವಂ ತದ್ಭವತಿ ಅಂತ ಹೇಳ್ತೀವಿ. ನಮ್ಮ ಮನಸ್ಸು ಏನು ಹೇಳುತ್ತೆ ಹಂಗಾಗುತ್ತಪ್ಪ. ನೀವು ಇಲ್ಲಿರೋ ಕಲ್ಲನ್ನ ಈಶ್ವರ ಅಂತ ಪೂಜೆ ಮಾಡಿದ್ರೆ ನಿಮ್ಮ ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ ಅಂತ. ನೀನು ಏನ್ ಹೇಳ್ತೀಯ? ಕೇಶವ ಅಂದ್ರೆ ಕೇಶವ ಆಗತ್ತೆ, ಈಶ್ವರ ಅಂದ್ರೆ ಈಶ್ವರ ಆಗತ್ತೆ. ಕಡೆ ನೀವು ಕಾಲ ಹುಣಸೂರು ಕ್ಷೇತ್ರದ ಎಂ ಎಲ್ ಎ ಆಗಿ ಬಹಳ ಪರಿಶ್ರಮವನ್ನು ಮಾಡಿದ್ರು. ಅದರಲ್ಲಿ ಬಹಳ ಮುಖ್ಯವಾದದ್ದು the land owner is none but the tiller ಅಂದಿತ್ತು, ಉಳುವವನೇ ಹೊಲದಡೆಯ ಅಂದಿತ್ತು. ಹಾಗಾಗಿದ್ರಿಂದ ಚಾಲಗೇಣಿಯೋ ಮೂಲಗೇಣಿಯೋ ಯಾವ್ಯಾವುದೋ ಗೇಣಿಕಾರರಾಗಿ ಇದ್ದಂಥ ನಮ್ಮ ಬಹುತೇಕ ರೈತ ಕುಟುಂಬದವರು ಇವತ್ತೇನಾದರೂ ಒಂದು ತುತ್ತು ಊಟ ಖುಷಿಯಿಂದ ನನ್ನ ಭೂಮಿಯಲ್ಲಿ ಬೆಳೆದ ಅನ್ನವನ್ನು ನಾವು ತಿಂತೇವೆ ಅಂತ ಆದ್ರೆ, ಬೈ ನಿರ್ಭಯದಿಂದ ಒಂದು ಚೂರು ಬದುಕ್ತೇವೆ ಅಂತ ಆದ್ರೆ, ಅದು ಆ ದೇವರಾಜ ಅರಸರವರಿಗೆ ನಾವು ನೀಡಬೇಕಾದಂಥ ಬಹುದೊಡ್ಡ ಕೃತಜ್ಞತೆ ಅಂತ ನಾನು ಭಾವಿಸ್ತೇನೆ. ಅವರು ಹದಿನಾರು ಸಾವಿರ ಗ್ರಾಜ್ಯುಯೇಟ್ ಆದ ಗ್ರಾಜ್ಯುಯೇಷನ್ ಆದಂಥ ಡಿಗ್ರಿ ಹೊಂದಿದಂಥ ಜನರಿಗೆ ಆ ಹೊತ್ತಿಗೆ ಸ್ಟೈಪಂಡನ್ನು ಕೊಟ್ಟರು. ಆಮೇಲೆ ಅವರನ್ನು ನೌಕರಿ ಒಳಗೆ ತೆಗೆದುಕೊಂಡ್ರು. ನಮ್ಮ ಯುವ ಜನಾಂಗವನ್ನ ಈ ತರ ಶಿಕ್ಷಣ ಕೊಟ್ಟು ಬೀದಿ ಮೇಲೆ ಬಿಡಬೇಡ್ರಪ್ಪ ಅಂತ ಒಂದು ಸಂದೇಶ ಕೊಟ್ಟರು. ಇದು ಬಹಳ ದೊಡ್ಡ ಸಂದೇಶ ಆ ಕಾಲಕ್ಕೆ. ಮಲ ಹೊರುವ ಪದ್ಧತಿಯನ್ನು ರದ್ದುಪಡಿಸಿದ್ರು. ಹೀಗೆ ಹಾಸ್ಟೆಲ್ಗಳನ್ನು ಕಟ್ಟಿದ್ರು, ಶಾಲೆಗಳನ್ನು ನಿರ್ಮಾಣ ಮಾಡಿದ್ರು. ತನ್ಮೂಲಕವಾಗಿ ಸಾಮಾಜಿಕವಾದಂಥ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿ ಈ ಸಮಾಜ ಹಿಂದುಳಿದಂಥ ವರ್ಗ ಈ ಮಟ್ಟಕ್ಕೆ ಬಂದು ನಿಲ್ಲೋದಕ್ಕೆ ಕಾರಣೀಕರ್ತರಾದವರು ಪ್ರಾತಸ್ಮರಣೀಯರಾದ ದಿವಂಗತ ದೇವರಾಜ ಅರಸರವರು. ಆ ಎರಡು ಚೇತನಗಳಿಗೆ ಶಿರಮಣಿದು ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.